ನಮಸ್ಕಾರ ಡಿಯರ್ ಸ್ಟೂಡೆಂಟ್, ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ 6ನೇ ತರಗತಿ ಗದ್ಯ ಭಾಗದಲ್ಲಿ ಬರುವಂಥ ಪಾಠ 1 ದೊಡ್ಡವರ ಹಾದಿ. ಇದನ್ನು ಬರೆದವರು ಬೇಗೋ ರಮೇಶ್. ಈ ಪಾಠದ ಕೃತಿಕಾರರ ಪರಿಚಯ ಮತ್ತು ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಪೇರೆಂಟ್ಸ್, ಮೊದಲಿಗೆ ಕವಿ ಕೃತಿಕಾರರ ಪರಿಚಯ. 1. ಲೇಖಕರು ಬೇಗೋ ರಮೇಶ್. 2. ಜನನ 1945 ಆಗಸ್ಟ್ 22, ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ದೊಡ್ಡ ಹನಸೋಗೆ ಗ್ರಾಮ. 3. ತಂದೆ ತಾಯಿ, ತಾಯಿ ರಾಧಮ್ಮ, ತಂದೆ BS Govindaraju. 4. ವಿದ್ಯಾಭ್ಯಾಸ BE ಪದವೀಧರರು. 5. ವ್ಯಕ್ತಿ ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರರು, ಕರ್ನಾಟಕ ವಿದ್ಯುತ್ ನಿಯಮ ನಿಗಮಿತ. 6. ಪ್ರವೃತ್ತಿ ಸಾಹಿತಿ, ಭಾಷಣಕಾರ, ಗಮಕಿ. 7. ವಚನಗಳ ಅಂಕಿತ ಶಾಂತಿಪ್ರಿಯ. ಕೃತಿಗಳು ಕನ್ನಡದಲ್ಲಿ 500ಕ್ಕಿಂತಲೂ ಹೆಚ್ಚು ಕೃತಿಗಳು. ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ಕವಿರತ್ನತ್ರಯರು. ವಿಜ್ಞಾನಿಗಳ ಮತ್ತು ದೇಶಭಕ್ತರ ಜೀವನ ಚರಿತ್ರೆಗಳು, ವಚನಸಾಗರ. ಪ್ರಶಸ್ತಿಗಳು ವಚನ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 600 ವಚನಗಳ ಸಂಕಲನ ವಚನಸಾಗರ ಕೃತಿಗೆ ಸರ್ MV Navaratna ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ರಾಜ್ಯ ಪ್ರಶಸ್ತಿ. ಪ್ರಸ್ತುತ ಪಾಠವನ್ನು ಇವರ ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ.
ಹೊಸ ಪದಗಳ ಅರ್ಥ. 1. ರಾಷ್ಟ್ರಪತಿ ಈ ಪದದ ಅರ್ಥ ರಾಷ್ಟ್ರಾಧ್ಯಕ್ಷ, ರಾಷ್ಟ್ರದ ಪ್ರಥಮ ಪ್ರಜೆ. 2. ಉನ್ನತ ಪದದ ಅರ್ಥ ಎತ್ತರವಾದ, ಮೇಲಾದ. 3. ಹತ್ತಿಕ್ಕು ಪದದ ಅರ್ಥ ಅಡಗಿಸು, ದಮನ ಮಾಡು. 4. ಚೆಲ್ಲಾಪಿಲ್ಲಿ ಪದದ ಅರ್ಥ ಅಸ್ತವ್ಯಸ್ತ, ಚೆದುರು. 5. ಅನುಗುಣ ಪದದ ಅರ್ಥ ಅನುಸಾರ, ಹೊಂದಿಕೊಂಡು. 6. ಆಕರ ಪದದ ಅರ್ಥ ಮೂಲ, ಆಧಾರ. 7. ಮನೋಭಾವ ಪದದ ಅರ್ಥ ಮನಸ್ಸಿನ ಭಾವನೆ. 8. ದೌರ್ಬಲ್ಯ ಪದದ ಅರ್ಥ ಬಲಹೀನತೆ, ಚಾಪಲ್ಯ. 9. ಭಂಗ ಪದದ ಅರ್ಥ ಸೋಲು, ವೈಫಲ್ಯ. 10. ವರ್ತನೆ ಪದದ ಅರ್ಥ ನಡತೆ, ರೀತಿ. 11. ಆದೇಶ ಪದದ ಅರ್ಥ ಆಜ್ಞೆ, ಅಪ್ಪಣೆ. 12. ಸದೃಶ ಪದದ ಅರ್ಥ ಹೋಲುವ, ಸಾಟಿಯಾದ. 13. ಸಂಯಮ ಪದದ ಅರ್ಥ ಹತೋಟಿ, ನಿಯಂತ್ರಣ. 14. ಅಪರಾಧಿ ಪದದ ಅರ್ಥ ತಪ್ಪು ಮಾಡಿದವನು. 15. ಭಂಡಾರ ಪದದ ಅರ್ಥ ಬೊಕ್ಕಸ, ಖಜಾನೆ. 16. ಜೋಪಾನ ಪದದ ಅರ್ಥ ರಕ್ಷಣೆ, ಜತನ.
17. ಪ್ರಗತಿ ಪದದ ಅರ್ಥ ಮುನ್ನಡೆ, ಇನ್ನೊಂದರ್ಥ ಅಭಿವೃದ್ಧಿ. 18. ರೋಚಕ ಪದದ ಅರ್ಥ ಕುತೂಹಲಕಾರಿ, ಇನ್ನೊಂದು ಅರ್ಥ ಸೋಜಿಗದಾಯಕ. 19. ಪ್ರವೇಶದ್ವಾರ ಪದದ ಅರ್ಥ ಒಳಹೋಗುವ ಮುಖ್ಯ ಬಾಗಿಲು. 20. ನೀಟಾಗಿ ಪದದ ಅರ್ಥ ಅಂದವಾಗಿ, ಸೊಗಸಾಗಿ. ಆಮೀನು ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ. ಒಂದನೆಯದು, ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕು ಎಂದೆನಿಸಿತು. ಉತ್ತರ ತಪ್ಪಿನ. ಅಂದರೆ ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಎರಡು, ಪ್ರಸಾದ ಅವರಿಗೆಲ್ಲ ಅಷ್ಟಷ್ಟು ಡ್ಯಾಶ್ ಕೊಟ್ಟರು. ಉತ್ತರ ಕಾಸು. ಪ್ರಸಾದ ಅವರಿಗೆಲ್ಲ ಅಷ್ಟಷ್ಟು ಕಾಸು ಕೊಟ್ಟರು. ಮೂರನೆಯದು, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಡ್ಯಾಶ್ ಕಂಡುಕೊಂಡರು. ಉತ್ತರ ಉಪಾಯ. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಉಪಾಯ ಕಂಡುಕೊಂಡರು. ನಾಲ್ಕು, ಒಂದಿಬ್ಬರು ಡ್ಯಾಶ್ ಹಾಕಿಸಿಕೊಂಡರು ಆಗಿತ್ತು. ಉತ್ತರ ಪಾಲಿಶ್. ಒಂದಿಬ್ಬರು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಆ ಮೇನು ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ. ಒಂದನೇ ಪದ ರಾಷ್ಟ್ರಪತಿ. ಇದಕ್ಕೆ ಸ್ವಂತ ಪದ ಅಬ್ದುಲ್ ಕಲಾಂ ಈ ದೇಶ ಕಂಡ ಉತ್ತಮ ರಾಷ್ಟ್ರಪತಿ. ಎರಡನೇ ಪದ ಕಾಸು. ಇದಕ್ಕೆ ಸ್ವಂತ ವಾಕ್ಯ ನನ್ನ ಅಜ್ಜಿ ಪುಸ್ತಕ ತರಲು ಕಾಸು ಕೊಡುತ್ತಾಳೆ. ಮೂರನೆಯದು ಶಿಸ್ತು. ಇದಕ್ಕೆ ಸ್ವಂತ ವಾಕ್ಯ ನಾವು ಈ ಜೀವನದಲ್ಲಿ ಶಿಸ್ತನ್ನು ಕಲಿಯಬೇಕು. ನಾಲ್ಕನೆಯದು ದಾರಿ. ಈ ಪದಕ್ಕೆ ಸ್ವಂತ ವಾಕ್ಯ ದೊಡ್ಡವರು ಹೇಳಿದ ದಾರಿಯಲ್ಲಿ ನಾವು ನಡೆಯಬೇಕು. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ಉತ್ತರ, ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಎರಡನೇ ಪ್ರಶ್ನೆ ಮಕ್ಕಳ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಉತ್ತರ, ಕಾಸನ್ನು ಕೊಟ್ಟರು. ಮೂರನೇ ಪ್ರಶ್ನೆ, ಯಾವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು? ಉತ್ತರ, ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಹೇಳಿದರು. ನಾಲ್ಕನೆಯ ಪ್ರಶ್ನೆ, ಜಾಮಿಯಾ ಮಿಲಿಯಾ ಎಲ್ಲಿದೆ? ಉತ್ತರ, ದೆಹಲಿಯಲ್ಲಿದೆ. ಐದು, ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಉತ್ತರ, ಬೂಟ್ ಪಾಲಿಶ್ ಹಾಕುವವನ ವೇಷ ಹಾಕಿದರು. ಈ ಮೇನು ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಒಂದನೆಯದು, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ವಾಕ್ಯ, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಆಯ್ಕೆ doddava Hadi, ಬೇಗೋ ರಮೇಶ್. ಯಾರು ಹೇಳಿದರು ಅನ್ನೋದಕ್ಕೆ ರಾಜೇಂದ್ರ ಪ್ರಸಾದರು. ಯಾರಿಗೆ ಹೇಳಿದರು ಅನ್ನೋದಕ್ಕೆ ಮಕ್ಕಳಿಗೆ. ಯಾವಾಗ ಹೇಳಿದರು ಅನ್ನುವುದಕ್ಕೆ ಉತ್ತರ, ಮಕ್ಕಳು ಪುಸ್ತಕದ ಪುಟಗಳನ್ನು ಹರಿದಾಗ. ಎರಡನೆಯದು, ತಾತ ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ. ಉತ್ತರ ವಾಕ್ಯ, ತಾತ ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ. ಆಯ್ಕೆ doddava Hadi. ಇದನ್ನು ಬರೆದವರು ಬೇಗು ರಮೇಶ್. ಯಾರು ಹೇಳಿದರು? ಮಕ್ಕಳು. ಯಾರಿಗೆ ಹೇಳಿದರು? ರಾಜೇಂದ್ರ ಪ್ರಸಾದರಿಗೆ. ಯಾವಾಗ ಹೇಳಿದರು ಅನ್ನೋದಕ್ಕೆ ಉತ್ತರ, ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾದಾಗ.
ಓಮೇನು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವ ಎಂಥದ್ದು ವಿವರಿಸಿರಿ. ಉತ್ತರ, ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರೂ ಸರಳ ಜೀವನ ನಡೆಸಿದವರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ತಾವು ಜನರ ಸೇವಕ ಎಂದು ಹೇಳುತ್ತಿದ್ದರು. ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನ್ ಏನು ಮಾಡಿದರು ವಿವರಿಸಿರಿ. ಉತ್ತರ, ಒಂದು ದಿನ ವಿಶ್ವವಿದ್ಯಾನಿಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ಬೂಟ್ ಪಾಲಿಶ್ ಮಾಡಿದ್ದರು. ವ್ಯಾಕರಣಾಂಶಗಳು, ಕನ್ನಡ ವರ್ಣಮಾಲೆಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು. ಮೊದಲಿಗೆ ಕನ್ನಡ ಮೂಲಾಕ್ಷರಗಳು, ವರ್ಣಮಾಲೆಗಳು 49 ಅಕ್ಷರಗಳಿವೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರಗಳು 13, ಅದರಲ್ಲಿ ಎರಡು ವಿಧಗಳಿವೆ. ಹ್ರಸ್ವ ಸ್ವರ 6, ದೀರ್ಘ ಸ್ವರ 7 ಇದ್ದಾವೆ. ಮೊದಲಿಗೆ ಹ್ರಸ್ವ ಸ್ವರ 6, ಅ, ಇ, ಉ, ರು, ಎ, ಓ. ದೀರ್ಘ ಸ್ವರ 7 ಇದ್ದಾವೆ. ಆ, E, uh, A, I, O, ಔ. ಇವು ದೀರ್ಘವಾಗಿ ಹೇಳುವಂಥ ಸ್ವರಾಕ್ಷರಗಳು. ಸಂಧ್ಯಾಕ್ಷರಗಳು ಆ ಪ್ಲಸ್ ಇ ಈಕ್ವಲ್ಸ್ I. ಇಲ್ಲಿ ಐ ಹೊಸದಾಗಿ ಸಂಧ್ಯಾಕ್ಷರ ಆಗಿ ಬರ್ತದೆ. ಆ ಪ್ಲಸ್ ಉ ಈಕ್ವಲ್ಸ್ ಔ. ಯೋಗವಾಹಕಗಳು 2, ಅವುಗಳ ವಿಧಗಳು ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಒಂದಿದೆ, ಸೊನ್ನೆ ಆಗಿರ್ತದೆ, ಅದಕ್ಕೆ ಸ್ವರ ಅಥವಾ ವ್ಯಂಜನವನ್ನು ಸೇರಿಸಿದರೆ ಪೂರ್ಣಾಕ್ಷರ ಆಗ್ತದೆ. ಅಂ. ವಿಸರ್ಗ ಒಂದಿದೆ, ಎರಡು ಮುತ್ತಿನಂತೆ ಅಕ್ಷರಗಳಿರ್ತವೆ. ಅಹ, ಅದು ಸಹ ಸ್ವರ ಅಥವಾ ವ್ಯಂಜನದ ಜೊತೆ ಸೇರಿ ವಿಸರ್ಗ ಆಗ್ತದೆ. ಇನ್ನು ವರ್ಗೀಯ ವ್ಯಂಜನಗಳು 25 ಇದ್ದಾವೆ. ಅವುಗಳ ವಿಧಗಳು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಮೊದಲಿಗೆ ವರ್ಗೀಯ ವ್ಯಂಜನಗಳ ಅಲ್ಲಿ ಅಲ್ಪಪ್ರಾಣಗಳು 10 ಇದ್ದಾವೆ ನೋಡಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣಗಳು 10 ಇದ್ದಾವೆ. ಖ, ಖ, ಠ, ಥ, ಪ. ಅದೇ ರೀತಿ ಘ, ಝ, ಢ, ದ, ಬ. ಅನುನಾಸಿಕಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ವ್ಯಂಜನಾಕ್ಷರಗಳು 5 ಇದ್ದಾವೆ. ನ್ಯ, ನ, ಣ, ನ, ಮ. ಅವರ್ಗೀಯ ವ್ಯಂಜನಗಳು 9 ಇದ್ದಾವೆ. ಇವು ವರ್ಗದ ರೂಪದಲ್ಲಿ ಇಲ್ಲ. ಅವುಗಳೆಂದರೆ ಯ, ರ, ಲ, ವ, ಶ, ಶ, ಸ, ಹ, ಳ.
ಅಕ್ಷರಗಳು ಹುಟ್ಟುವ ಸ್ಥಾನಗಳು. ಕಂಠ್ಯ ಅಂದರೆ ಕಂಠದಲ್ಲಿ ಆ, ಹ, ಕ, ಖ, ಘ, ಘ, ಞ, ಅಹ. ತಾಲವ್ಯಾಕ್ಷರಗಳು ನಾಲಿಗೆಯ ಮೊದಲ ಭಾಗ. ಇ, ಈ, ಚ, ಛ, ಝ, ಜ, ಞ, ಯ, ಶ. ಮೂರ್ಧನ್ಯ ಅಕ್ಷರಗಳು ರು, ಟ, ಟ, ಡ, ಢ, ಣ, ರ, ಶ, ಳ. ದಂತ್ಯಾಕ್ಷರಗಳು ಹಲ್ಲಿನಿಂದ ಹುಟ್ಟುವಂಥ ಅಕ್ಷರಗಳು ತ, ಥ, ಧ, ದ, ನ, ಲ, ಸ. ಓಷ್ಠ್ಯಾಕ್ಷರಗಳು ಅಂದರೆ ತುಟಿಯಿಂದ ಹುಟ್ಟುವಂಥ ಅಕ್ಷರಗಳು ಉ, ಊ, ಪ, ಫ, ಬ, ಬ, ಮ, ಹಂ. ಕಂಠ ತಾಲ್ಯವ್ಯ ಅಂದರೆ ಕಂಠ ಮತ್ತು ತಾಲ್ಯದಿಂದ ಹುಟ್ಟುವಂಥ ಅಕ್ಷರಗಳು ಎ, ಹೆ, ಹೈ. ಕಂಠೋಷ್ಣ ಅಂದರೆ ಕಂಠ ಮತ್ತು ತುಟಿಯಿಂದ ಹುಟ್ಟುವಂಥ ಅಕ್ಷರಗಳು ಓ, ಊ, ಔ. ದಂತೌಷ್ಠ್ಯ ಅಂದರೆ ಹಲ್ಲು ಮತ್ತು ತುಟಿಯಿಂದ ಹುಟ್ಟುವಂಥ ಅಕ್ಷರ ವ ಒಂದೇ ಆಗಿದೆ. ಗುಣಿತಾಕ್ಷರಗಳು ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳು. ಕ ಗುಣಿತ ಕ್ ಪ್ಲಸ್ ಆ ಈಕ್ವಲ್ಸ್ ಕ, ಕು ಪ್ಲಸ್ ಆ ಖ, ಕು ಪ್ಲಸ್ ಇ ಕಿ, ಖ ಪ್ಲಸ್ ಇ ಕಿ. ಅದೇ ರೀತಿ ಳು ಪ್ಲಸ್ ಆ ಳ ಇತ್ಯಾದಿ. ಸಂಯುಕ್ತಾಕ್ಷರಗಳು ಅರ್ಥ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರುವುದೇ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರಗಳನ್ನು ಒತ್ತಕ್ಷರಗಳು ಅಂತ ಕರಿತೀವಿ. ಅದೇ ರೀತಿ ದ್ವಿತ್ಯಕ್ಷರಗಳು ಅಂತ ಸಹ ಕರಿತೀವಿ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು: ಸಜಾತಿ ಸಂಯುಕ್ತಾಕ್ಷರಗಳು, ವಿಜಾತಿ ಸಂಯುಕ್ತಾಕ್ಷರಗಳು. ಸಜಾತಿ ಸಂಯುಕ್ತಾಕ್ಷರಗಳು ಎಂದರೆ ಒಂದೇ ಜಾತಿಗೆ ಸೇರಿದ ವ್ಯಂಜನಗಳು. ಉದಾಹರಣೆಗೆ ಅಕ್ಕ, ಇದನ್ನು ಬಿಡಿಸಿ ಬರೆದಾಗ ಹ ಪ್ಲಸ್ ಕು ಪ್ಲಸ್ ಕು ಪ್ಲಸ್ ಅ ಅಕ್ಕ ಆಗ್ತದೆ. ಅದೇ ರೀತಿ ಅಣ್ಣ, ಅಮ್ಮ, ಉದ್ದ, ಗುಡ್ಡ, ಹುಚ್ಚ. ವಿಜಾತಿ ಸಂಯುಕ್ತಾಕ್ಷರಗಳು ಬೇರೆ ಬೇರೆ ಜಾತಿಗೆ ಸೇರಿದ ವ್ಯಂಜನಾಕ್ಷರಗಳು. ಉದಾಹರಣೆಗೆ ರಕ್ತ, ಇದನ್ನು ಬಿಡಿಸಿ ಬರೆದಾಗ ರ್ ಪ್ಲಸ್ ಅ ಪ್ಲಸ್ ಕ್ ಪ್ಲಸ್ ತ್ ಪ್ಲಸ್ ಅ ರಕ್ತ ಆಗ್ತದೆ. ಅದೇ ರೀತಿ ಸತ್ಯ, ಬ್ರಹ್ಮ, ಅಮೃತ, ಪ್ರಾಣ, ಕಾಶ್ಮೀರ ಇತ್ಯಾದಿ ಸಂಯುಕ್ತಾಕ್ಷರ ಪದಗಳಾಗ್ತವೆ. ಸಂಯುಕ್ತಾಕ್ಷರಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಪದಗಳನ್ನು ತಿಳಿದುಕೊಳ್ಳೋಣ. ಅವ್ವ, ಕಲ್ಲಪ್ಪ, ಕರ್ರಗೆ, ಪಲ್ಲವಿ, ಅಬ್ಬಬ್ಬ, ಕೈಯಾರ, ಬಸ್ಸು, ಉಯ್ಯಾಲೆ, ಸುಬ್ಬಣ್ಣ, ಮಲ್ಲವ್ವ, ಬಣ್ಣ, ತಮ್ಮನನ್ನು, ಕಟ್ಟಡವಿಯಲ್ಲಿ, ಬರುತ್ತಾರೆ, ಸಿದ್ಧವಾಗು, ನಿಲ್ಲೋಣ, ತಪ್ಪು ಒಪ್ಪು, ಕಗ್ಗಲ್ಲು, ಹುಚ್ಚಾಟ, ಅಜ್ಜಯ್ಯ, ಗಿಡ್ಡ, ಕತ್ತಲಲ್ಲಿ, ಅನ್ನವನ್ನು, ಕಪ್ಪೆ ಚಿಪ್ಪು.
ವಿಜಾತಿ ಸಂಯುಕ್ತಾಕ್ಷರ ಪದಗಳು ಕರ್ಮ, ಶಕ್ತಿ, ಪರ್ವ, ಭವ್ಯ, ದಿವ್ಯ, ಅಕ್ಷತ, ಪೂಜ್ಯ, ಪ್ರಜ್ವಲ್, ಲಕ್ಷ್ಮಿ, ಸದ್ಗತಿ, ಸಂಸ್ಕೃತಿ, ವೈಶಾಲ್ಯ, ಲಾವಣ್ಯ, ಚಂದ್ರಕಲಾ, ಪರಮೇಶ್ವರ, ಪ್ರೋತ್ಸಾಹ, ಸ್ವಾತಂತ್ರ್ಯ, ನಿರ್ಮಲ, ಪ್ರಭುತ್ವ, ಭಸ್ಮಾಸುರ, ಚಿತ್ರಕಲೆ, ಶಿಕ್ಷಣ, ಹವ್ಯಾಸ, ಅಭ್ಯಾಸ, ಮನ್ವಂತರ ಇತ್ಯಾದಿ ಪದಗಳು. ಆಮೇನು ಆವರಣದಿಂದ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಒಂದನೆಯದು, ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ಅಕ್ಷರಗಳಿವೆ. ಉತ್ತರ 49. 2, ಹ್ರಸ್ವ ಸ್ವರಕ್ಕೆ ಉದಾಹರಣೆ ಡ್ಯಾಶ್. ಉತ್ತರ ಇ. 3, ಅನುಸ್ವಾರ ವಿಸರ್ಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಯೋಗವಾಹ. 4, ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರವನ್ನು ಡ್ಯಾಶ್ ಎನ್ನುವರು. ಉತ್ತರ ಗುಣಿತಾಕ್ಷರ. 5, ವಿಜಾತಿಯ ಒತ್ತಕ್ಷರವುಳ್ಳ ಪದಕ್ಕೆ ಉದಾಹರಣೆ ಡ್ಯಾಶ್. ಉತ್ತರ ಶಕ್ತಿ. ಆಮೇನು ಈ ಪದಗಳಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಉದಾಹರಣೆ ಸಹಾಯ. ಈ ಪದವನ್ನು ಬಿಡಿಸಿ ಬರೆದಾಗ ಸ್ ಪ್ಲಸ್ ಆ, ಹ ಪ್ಲಸ್ ಆ, ಶ್ ಪ್ಲಸ್ ಆ, ಸಹಾಯ ಆಗ್ತದೆ. ಮುಂದಿನ ಪದ ಒಂದನೆಯದು ಆಭರಣ. ಹ ಪ್ಲಸ್ ಭು ಪ್ಲಸ್ ಆ, ರು ಪ್ಲಸ್ ಆ, ಣು ಪ್ಲಸ್ ಆ, ಆಭರಣ. 2, ಅವಲಕ್ಕಿ. ಅ ಪ್ಲಸ್ ಉ ಪ್ಲಸ್ ಆ, ಲು ಪ್ಲಸ್ ಆ, ಕು ಪ್ಲಸ್ ಕು ಪ್ಲಸ್ ಇ. ಮೂರನೇ ಪದ ಸಂಭ್ರಮ. ಸು ಪ್ಲಸ್ ಸಂ, ಬು ಪ್ಲಸ್ ರು ಪ್ಲಸ್ ಆ, ಮು ಪ್ಲಸ್ ಆ. ನಾಲ್ಕನೇ ಪದ ಪರಮಾಶ್ಚರ್ಯ. ಪು ಪ್ಲಸ್ ಆ, ರು ಪ್ಲಸ್ ಆ, ಮು ಪ್ಲಸ್ ಆ, ಶು ಪ್ಲಸ್ ಚು ಪ್ಲಸ್ ಆ, ರು ಪ್ಲಸ್ you plus ಆ. ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.